ಮೀನಾಕ್ಷಿ, ನಡಿ ಊರಿಗೆ ಹೋಗದ. ಅಯ್ಯೋ, ಯಾಕೆ ಹೋಗುಲತ್ತ? ನಾನು ಬರೋಕಿಲ್ಲ ಕತೆ.
ಯಾಕ್ಲೆ, ನೀನ್ಯಾಕೆ ಬರಕ್ ಹೋದೆ? ನೀನ್ಯಾಕೆ ಬರಕ್ ಹೋದೆ?
ಅಯ್ಯೋ, ಅಜ್ಜೇನು ಹೊಸಿರಾಗ್ಲೆ ಮಾಡ್ತಾಯಿಲ್ಲ, ನೀನು ಕಳ್ಸಿದೇನೋ ಕಳ್ಸಿದೇನೋ ಅಂತ. ನಾನು ಕಳ್ಸಿಲ್ಲ ಕಣ್ರಿ. ಆದ್ರೂ ಅಜ್ಜಿ ಹಂಗೆಲ್ಲ ಇದು ಮಾಡ್ತಲ್ಲ, ನನ್ನ ಮೇಲೆ ಜಗಳಕ್ಕೆ ಬಂದಿತ್ತು, ಅದಕ್ಕೆ ಬಂದೆ.
ನನ್ನ ಇಷ್ಟ ನೀನು ಅಂದಿದ್ದಿ ಕಲೆ, ಅದಕ್ಕೆಲ್ಲ ಇವಳು ಬಂದವಳೆ.
ಕೇಳಿ ಬೇಕಾರೆ ಮೀನಾಕ್ಷಿನೇ, ನಾನೇನು ರಂಗಂದಿದ್ದಾನ ಕೇಳಿ ಬೇಕಾರೆ. ಇಲ್ಲಕ್ಕ ಸುಮ್ಕಿರಿ, ಅವಳು ಏನು ಅಂದಿಲ್ಲ ನನಗೆ. ಅದು ಯಾಕೆ ಸುಮ್ಮನೆ ಇಲ್ದೋದೆಲ್ಲ ಮಾತಾಡೋದು?
ಮತ್ತು ನಡೀಗ, ಅವಳೇ ಬಂದವಳು ತಾನೆ ಕರೆಯಕ್ಕೆ. ಈಗ ನೀನೇನು ಬಂದಿಯೋ ಬರೋಕಿಲ್ವೋ ಅಷ್ಟು ಹೇಳವ, ಸುಮ್ಮನೆ ನೀನು ಜಾಸ್ತಿ ಮಾತ್ಬೇಡ. ಈಗ ನೀನು ಬತ್ತೀನಿ ಅಂದರೆ ಸರಿ, ಬರ್ನಿಲ್ವ ನಾನು ಇಲ್ಲೇ ಉಳ್ಕೊತೀನಿ. ಅಷ್ಟೇ, ಇನ್ನೇನು ಇಲ್ಲ.
ಹ್ಞೂ, ಉಳ್ಕತ್ತಾನೆ ಅವನು. ಥು, ನೆಕ್ತಿನ ಬೆಂಕಿ ಅಲ್ಲ, ನಾನೇನಾರು ಹಿಂಗೆ ಸುಮ್ಮನೆ ದಡ್ಡ ದಡ್ಡ ಆಡಿದ್ರೆ ಅದೇ ನಾನೇ ಹೇಳ್ಕೊಟ್ಟಂಗೆ ಆಯ್ತದೆ ಅಷ್ಟೇ. ದೊಡ್ಡಜ್ಜಿ ಹೇಳ್ದಂಗೆ ಹೆಂಗಾರು ಮಾಡಿ ಮೊದಲು ಮೀನಾಕ್ಷಿ ಕರ್ಕೊಂಡೋಗಿ ಅಲ್ಲಿ ಇರ್ಸ್ಕೋಬೇಕು. ಇವ್ನು ಮೊದಲೇ ನಂಬಕ್ಕಾಕಿಲ್ಲ, ಅದು ಯಾಕೆ ಬೇಕು ಗಾಚಾರ. ರೀ, ಒಂಚೂರ ಹೊರಗಡೆಗೆ ಹೋಗ್ರಿ ನೀವು.
ಯಾಕೆ, ನಾನೇ ಹೋಗನೆ?
ಏ ಹೋಗ್ರಿ, ಏನೋ ಮಾತಾಡ್ಬೇಕು. ಎಲ್ಲಾನು ನಿಮ್ಮ ಮುಂದ್ಗಡೆ ಮಾತಾಡ್ಬೇಕಾ?
ಓ ಸರಿ ಸರಿ, ಆಯಿತು, ಅದೇನು ಒಪ್ಸೋಳ್ನ.
ಹ್ಞೂ ಆಯಿತು, ಒಪ್ಪಿಸ್ತೀನಿ ಹೋಗಿ. ಮೀನಾಕ್ಷಿ ನೋಡು, ನಿಂದ ಅಮ್ಮ ಅಂತ ನಿನ್ನ ಕಾಲ್ಗಾರ ಬೀಳ್ತೀನಿ. ನಾನು ಮನೆ ಬಿಟ್ಟು ಹೋಗೋದಿದ್ದು ದೊಡ್ಡ ತಪ್ಪಾಯಿತು. ನೀನು ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ನನಗೆ. ನನಗೆ ನಿಜವಾಗ್ಲೂ ಒಸಿ ಹೊಟ್ಟೆ ಉರಿನಿಲ್ಲ ನನಗೆ. ಪಾಪ ನಿನ್ನ ಪರಿಸ್ಥಿತಿ ನನಗೂ ಅರ್ಥ ಆಯ್ತದೆ. ಹುಷಾರಿಲ್ದವದಳು, ಈ ಕಷ್ಟದಲ್ಲಿರೋಳು ನೀನು. ನಿನಗೆ ನಾನು ಈ ಥರ ಎಲ್ಲ ಕಿರುಕುಳ ಕೊಟ್ಟರೆ ದೇವರು ನನಗೆ ಒಳ್ಳೇದು ಕೊಟ್ಟನ. ನಾನೇ ಕುತ್ಕೊಂಡು ಭಾಳ ಯತ್ನೆ ಮಾಡಿದೆ. ನನ್ನ ಬಗ್ಗೆ ನನಗೆ ಬೇಜಾರಾಯ್ತು ನೆನ್ಸ್ಕೊಂಡಿದ್ಕೆ. ತೂ, ಎಂಥ ಕೆಲಸ ಮಾಡಿದೆ ನಾನು, ಹಿಂಗೆ ಕಳಿಸ್ಬಿಟ್ನಲ್ಲ ಮೀನಾಕ್ಷಿಯ, ಹುಷಾರಿಲ್ದೋದಳ. ಈಗ ನೋವೇ ಬೇರೆ ಇಲ್ಲ. ನೋವೇನ್ಗೆ ನನ್ನ ಗಂಡನ ಜವಾಬ್ದಾರಿ ವಹಿಸಿದ್ಮೇಲೆ ನನಗೂ ವಹಿಸ್ತಂತಾನೆ. ನನ್ನ ಗಂಡನಿಗೆ ಈಗ ನೀನೇನಾರು ಇಲ್ಲಿ ಬಂದು ಏನಾರು ಹೆಚ್ಚು ಕಮ್ಮಿ ಆದಾಗ ನೋಡು, ನಮ್ಮ ಅಮ್ಮನ ಇಸ್ಕೊಳ್ಳಿಲ್ಲ ನಮ್ಮ ಅಪ್ಪ ಅಂತವ. ಪಾಪ ಅವಳು ಅವ್ರ ಅಪ್ಪನ ಕೂಡ ನಿಷ್ಠುರಾಗ್ಲ. ಅವೆಲ್ಲ ಯೋಚನೆ ಮಾಡಿದೆ. ನಿಜವಾಗ್ಲೂ ಭಾಳ ಬೇಜಾರಾಯಿತು. ನನ್ನ ಬಗ್ಗೆ ನನಗೆ ಒಂಥರ ಬೇಜಾರಾಗೋಯ್ತು ಕಣ್ ಮೀನಾಕ್ಷಿ. ನೋಡು, ನಿನ್ನ ತಂಗಿಯೋ ನಿಮ್ಮ ಅಕ್ಕನೂ ಆಗಿದ್ರೆ ನೀನು ಸಂಸ್ತಿತ್ತಿಲ್ವಾ? ಸಂಸ್ಬಿಡು. ನೀನು ನಡೀಗ ಮನೆಗೆ. ಆತ ಬೇಜಾರು ತಿಳ್ಕೊಬೇಡ. ನಾನು ನಿಜಕ್ಕೂ ಆ ಥರ ಏನು ನಾನು ಯಾವುದು ಮನ್ಸಲ್ಲಿ ಇಟ್ಕೊಂಡಿಲ್ಲ. ದೇವ್ರನಿಗೂ ಹೇಳ್ತೀನಿ, ನಾನು ಯಾವುದೇ ಥರದಲ್ಲೂ ಮನ್ಸಲ್ಲಿ ಯಾವ ವಿಷಯ ನಾನು ಇಟ್ಕೊಂಡಿಲ್ಲ. ನೀನು ಯಾಕೆ ಅರ್ಥ ಮಾಡ್ಕೊತಿಲ್ಲ ನೀನು? ಅರ್ಥ ಮಾಡ್ಕೊ. ನಾನು ಇಲ್ಲೇ ಇರ್ತೀನಿ ನಾವೇ ಬರಗಂಟ. ಅವ್ರನ್ನ ಕರ್ಕೊಂಡು ಹೋಗು, ಏನಾರು ಹೇಳ್ಕೊಂಡು ಏನು ಮಾಡಿದ್ರು ಒಪ್ತಿಲ್ಲ ಗೋವಿಂದ. ನೋಡು ನೋಡು, ನಿನಗೆ ನನ್ನ ಮೇಲೆ ಕೋಪ ಇರೋದಕ್ಕೆ ಹೆಂಗೆ ಆಗಿದ್ದು ನಿನಗೆ ನಿಜವಾಗ್ಲೂ. ನೋಡು, ನಿನ್ನ ಮೇಲೆ ನನಗೆ ಯಾವುದೇ ಥರದ ದ್ವೇಷನೂ ಇಲ್ಲ ನನಗೆ. ಏನೋ ಕೆಟ್ಟತ್ತೊಂದು ಕಾಲ ಆಯಿತು, ಏನು ಮಾಡೋಕ್ಕಾಗದು. ಭಾಳ ಬೇಜಾರಾಯ್ತು. ನೀನು ಬರೋಕಿಲ್ಲ ಅಂದ್ರೆ ನಂಗೆ ಭಾಳ ಬೇಜಾರಾಯ್ತದೆ. ನಿಂದ ಅಮ್ಮಯ್ಯ ಅಂತೀನಿ, ಬರೋಕಿಲ್ಲ ಅಂತ ಮಾತ್ರ ಅನ್ಬೇಡ ನೀನು. ನೋಡು, ಯಾಕೆ ಹಿಂಗೆಲ್ಲ ಇಷ್ಟೊಂದು ಇದು ಮಾಡಿ ನೀನು? ನನಗೊಂಥರ ಬೇಜಾರಾಯ್ತದೆ. ಬೇಡಲತ್ತ, ನನ್ನ ಮಾತು ಕೇಳು ನೀನು. ಸುಮ್ಮನಿರು ಆಯಿತು, ಬೇಜಾರು ಮಾಡ್ಕೋಬೇಡ. ನನಗೆ ಬರೋಕ್ಕೆ ಇಷ್ಟ ಇಲ್ಲ ನನಗೆ ನಿಜವಾಗ್ಲೂ. ನನಗೆ ಮೊದಲು ನಾನು ಬರೋಕಿಲ್ಲ ಅಂತಿದ್ದೆ. ಅದಾದ್ಮೇಲೆ ಇನ್ನಿಷ್ಟೆಲ್ಲ ನಡೆದ್ಮೇಲೆ ತಿರ್ಗ ನಾನು ಹೆಂಗೆ ಬರೋದು ನಾನು? ನೋಡು, ತಪ್ಪಾಯ್ತು ಅಂತ ಹೇಳ್ತೇಲ್ವಾ? ಕಾಲಿಗೆ ಬೀಳ್ಬೇಕಾ ಹೇಳು, ಬೀಳ್ತೀನಿ ಬೇಕಾರೆ. ತಪ್ಪಾಯ್ತು ಅಂತ ಹೇಳ್ತೇಲ್ವಾ? ಆಯಿತು ಬಾ. ನಾನು ಇನ್ನೇನು ಉಸಿರು ಬಿಡಕ್ಕಿಲ್ಲ. ನೀನು ಮನೆ ಒಳಗೆಲ್ಲ ಓಡಾಡ್ಕೊಂಡು ಚೆನ್ನಾಗಿರ್ಬೋದು ನೀನು. ನಾನು ಏನು ನಿನ್ನ ಯಾವ ವಿಷಯನೂ ಕೆತ್ಕಕ್ಕಿಲ್ಲ ನಾನು, ಆಯ್ತಾ? ಜೊತೆ ಚೆನ್ನಾಗಿ ಮಾತಾಡ್ಕೊಂಡು ಕತ್ತಾಡ್ಕೊಂಡು ಚೆನ್ನಾಗಿರ್ತೀನಿ ನಾನೇ. ನನಗೆ ಬೇಜಾರಾಯ್ತು ಅಂತ ಹೇಳ್ತೇವೆ, ನೀನು ಬಂದ್ಮೇಲೆ ನನಗೆ ಒಂಥರ ಅರ್ಟಾಯ್ತು. ಪಾಪ ಹೊಂಟೋದ್ಲಲ್ಲ ಅಂತ ಎಷ್ಟು ಬೇಜಾರಾಯ್ತು ಗೊತ್ತಾ? ನೋಡ್ಲತ್ತ, ನೀನು ಏನಾರು ಅನ್ಕೊಂಡು ನೀನು ಮಾತಾಡಿದ್ರಲ್ಲಿ ಯಾವುದು ತಪ್ಪಿಲ್ಲ. ಹೌದು, ನಾನು ತಪ್ಪು ಮಾಡಿರತ್ತಾನೆ. ಅವತ್ತೇ ಬೇಡ ಅಂತ ಮಗಿನೂ ಗಂಡನು ಮಕ್ಕಳನ್ನು ಗಂಡನು ಬಿಟ್ಬಿಟ್ಟು ಬಂದವಳು ನಾನು. ಇವತ್ತು ಮತ್ತೆ ಬಂದು ಸೇರ್ಕೊಂಡಿದ್ದೀರಾ ಅನ್ನೋದು ಮಾತುಗಳು ಬಂದೇ ಬರ್ತವೆ. ಹಂಗೆ ನೀನು ಮಾತಾಡಿದೀಯ, ಅದನ್ನ ನಾನು ತಪ್ಪು ಅಂತ ಹೇಳಕ್ಕಾಗದ? ಯಾವುದೇ ಕಾರಣಕ್ಕೂ ಅದನ್ನ ತಪ್ಪು ಅಂತ ನಾನು ಹೇಳಕ್ಕಿಲ್ಲ ನಾನು. ನೋಡು, ಅದು ನಿಂದು ದೊಡ್ಡ ಗುಣ. ಏನು ಮಾಡೋಕ್ಕಾಗದು? ಏನೋ ಗೊತ್ತಾಗ್ಲಿಲ್ಲ. ಗೊತ್ತಿಲ್ಲದೆ ನಿಮ್ಮ ಅಕ್ಕನೋ ತಂಗಿನೋ ತಪ್ಪು ಮಾಡ್ಬಿಟ್ಟಿದ್ರೆ ನೀನು ಸಂಸಕ್ಕಿಲ್ವಾ? ಹಂಗೆ ಅನ್ಕೊಂಡು ಸಂಸ್ಬಿಡು, ನಿಂದ ಅಮ್ಮಯ್ಯ ಅಂತೀನಿ. ನೋಡು, ಸಂಸ ಅಂತ ತಪ್ಪ ನೀನು ಏನು ಮಾಡಿಲ್ಲ. ಹ್ಞೂ, ಬೇಡ, ಸುಮ್ಮನಿರು. ಬೇಡ ಅಂತ ಮಾತ್ರ ಹೇಳ್ಬೇಡ. ಏನು ಕಾಲು ಬೀಳ್ಬೇಕಾ ಹೇಳ್ಬೇಕಾದ್ರೆ ಬೀಳ್ತೀನಿ. ಹಂಗಲ್ಲ ತಾ, ಇಲ್ಲ ಹಿಂಗೂ ಇಲ್ಲ, ಸುಮ್ಮನೆ ನಡಿ ನೀನು ಹೋಗದ. ರೀ ರೀ.
ಮೀನಾಕ್ಷಿ ಒಪ್ಕೊಂಡ್ಲು ಬರ್ತೀನಿ ಅಂದ್ಬಿಟ್ಟು.
ಹಾಂ ಮೀನಾಕ್ಷಿ ಒಪ್ಕೊಂಡ? ಹ್ಞೂ, ನಿಜವಾಗ್ಲೂ ಭಾಳ ಖುಷಿ ಆಯ್ತು ನನಗೆ.
ನೋಡಿ, ಹಂಗ ಅನ್ಕೊಂಡು ನಾನು ಪರ್ಮನೆಂಟ್ ಆಗಿ ಇರಕ್ಕಿಲ್ಲ ನಾನು. ನೋವೇ ಬರ್ತೀನಿ, ನಾನು ಮೈಸೂರಿಗೆ ಹೋಗ್ತೀನಿ. ಅಯ್ಯೋ ಅಷ್ಟೇ ಸಾಕು ನೀನು. ನೋಡು, ನೀನೇನು ಪರ್ಮನೆಂಟ್ ಆಗಿ ಅಲ್ಲಿ ಇರುವಂತ ಯಾರು ಕೇಳಿದವರು? ನೋವೇ ಬರಗಂಟಿರು. ನೋವೇ ಏನು ಅನ್ಕೊಳಕ್ಕಿಲ್ಲ, ಅವ್ರ ಅಪ್ಪನ ಮೇಲೆ ಬೇಜಾರು ಮಾಡ್ಕೊಳಕ್ಕಿಲ್ವಾ? ನನ್ನ ಗಂಡನ ಮರುವದಿ ಪ್ರಶ್ನೆ, ನೀನೇನಪ್ಪ ಹಿಂಗೆ ನಮ್ಮ ಅಮ್ಮನ ಒಂದು ಒಂದು ಸ್ವಲ್ಪ ದಿವಸ ನೀನು ನೋಡ್ಕೊಳಕ್ಕಾಗ್ನಿವಲ್ಲ ಅಂತ ಅಂದಾಗ ನಮ್ಗೆ ಹೆಂಗೆ ಅನ್ಸೋದು? ಅದರಿಂದ ಆಯ್ತಾ, ನಿಂದ ಅಮ್ಮ ಮೀನಾಕ್ಷಿ ಬೇಜಾರು ಮಾಡ್ಕೋಬೇಡ. ಸರಿ ಬಿಡು, ಆಯಿತು. ನೀನು ಅಷ್ಟೇ, ನನ್ನಿಂದ ಏನಾರೇ ಬೇಜಾರಾಗಿದ್ರೆ ನೀನು ಬೇಜಾರು ಮಾಡ್ಕೋಬೇಡ. ಸರಿ ಸರಿ ಆಯಿತು.
ಸದ್ಯ ಕಣಪ್ಪ, ಈಗ ಒಂಥರ ಮನ್ಸಿಗೆ ಸಮಾಧಾನ ಆಯಿತು.
ಸರಿ ಸರಿ ಆಯಿತು. ನಾವೇನು ಮತ್ತೆ ನಾನು ಇಲ್ಲಿ ಬಂದಿರೋ ವಿಷಯ ಹೇಳ್ಬೇಡಿ. ಅವಳು ಆಗಲೇ ಸುಮಾರು ಸತಿ ಫೋನ್ ಮಾಡಿ ಅವಳಿಗೆ ಯಾಕೋ ಅನುಮಾನ ಬಂದಿರಬೇಕು, ಭಾಳ ವಿಚಾರಿಸ್ತಿದ್ಲು.
ಹ್ಞೂ, ಸರಿ ಸರಿ ಆಯಿತು, ನಡಿ ಮತ್ತೆ ಹೋಗದ.
ಸರಿ ಆಯಿತು, ಹೋಗದ. ಲಾ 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 ಲಾ.
ಹಲೋ.
ಲಾ ಲಾತಾ ಬಂದಿದ್ದಾಳ?
ಹ್ಞೂ ಅಜ್ಜಿ, ಬಂದವಳಲ್ಲ.
ಯಾಕತ್ತೆ? ಲೋ, ನನಗೆ ಗೊತ್ತು ಕಲ, ಇವಳ್ದ ಇವಳು ಮಂತ್ರಿ ಇವಳು ಇವಳ ಸಾಮಾನ್ಯದಳಲ್ಲ, ಇವಳೆ ಏನೋ ಒಂದಿರೋದ್ ಕಳು ಹೋಗವಳೆ ಅನ್ನೋದು ನಂಗೆ ಚಂದ ಗೊತ್ತಿತ್ತು. ಈಗ ಆ ಮಾತು ಸತ್ಯ ಆಯ್ತು ಕಂದ್ಬಿಡು.
ಏ ಇಲ್ವಂತಕ ಸುಮ್ಕಿರು, ಹಂಗೇನಿಲ್ವಂತಕ. ಅವಳು ಹೇಳಿಲ್ಲ ನನಗೆ ಹಂಗೇನಿಲ್ಲ ಅಂದ್ಬಿಟ್ಟು.
ಯಾರಿಗೂ ಹೇಳಂಗೆ ಹೇಳಿಲ್ಲ. ನೀನು ಎರ್ತಿ ಮಾತ ನೀನು ನಂಬ್ಕೋಬೋದು. ಅವಳಿನ ತಪ್ಪಾಗ್ಲಿಲ್ಲ ಅಂದ್ರೆ ಅವಳ್ಯಾಕೋ ಕರೆಯಕ್ಕೆ ಹೋಯ್ತಿದ್ಲಲ್ಲ? ಎಲ್ಲ ಹೇಳ್ಬಿಟ್ಟು ಅವಳೆ ಮನೆ ಬಿಟ್ಟು ಹೋಗು ಅಂತ, ಅದಕ್ಕೆ ಅವಳು ಹೋಗವಳೆ. ಇಲ್ಲಿ ಯಾವಾಗ ನಾವು ರಿಮೈಂಡ್ ಎತ್ತದೋ, ನೀನು ಯಾವಾಗ ಅಲ್ಲೋ ಕುತ್ಕೊಂಡೆ. ಅದಕ್ಕೆ ಈಗ ಜ್ಞಾನೋದಯ ಆಗಿರ್ಬೇಕು. ಕೊಡ್ಲ ಫೋನ್ ಅವಳಿಗೆ?
ಆಯಿತು ಬಿಡಜ್ಜಿ, ಈಗ ಅವೆಲ್ಲ ಯಾಕೆ, ಈಗ ಆಗಿದ್ದಾಯ್ತು ಹೋಗಿದ್ದೋಯ್ತು. ಈಗ ಮೀನಾಕ್ಷಿ ಬರಕ್ಕೆ ಒಪ್ಕೊಂಡವಳೆ, ಬಿಡು ಕರ್ಕ ಬರ್ತೀನಿ.
ಯಾತ್ರ ಬಂದಿರ್ಲ?
ಅದೇ ಈಗ ನೋಡ್ತೀನಿ, ಯಾತ್ರ ಬರಕ್ಕೆ ಕೂಟ್ರದೇ.
ಲತಾ ಬಸ್ಸು ಬರ್ಲಿ, ಮೀನಾಕ್ಷಿಯ ಕುಟ್ರ ಕುತ್ ಕುಣ್ಸ್ಕೊಂಡ್ ಕರ್ಕ ಬಾ.
ಓ ಹೆಂಗೆ ಮಾಡ ನೋಡ್ತೀನಿ ಬಿಡು, ಹೇಳ್ತೀನಿ ಅವಳನ್ನೇ ಏನಂದಳು.
ಕೊಡು ಕೊಡು, ಫೋನ್ ಕೊಡಿಲ್ಲ ಅವಳಿಗೆ.
ಯಾರಿಗೆ?
ಲಾತನ್ ಕೊಡ್ಲ ಫೋನ?
ಹಾಂ ಕೊಡ್ತೀನಿ ಇರು.
ಹಾಂ ಕೊಡು ಕೊಡು. ಹಲೋ, ಏನವ, ಯಾಕೆ ಹೋಗಿದ್ದಿ? ಯಾಕೆ ಹೋಗಿದೀಯ? ಅಲ್ಲ, ಏನು ನಿನ್ನ ಆಟಗಳು ನಂಗೇನು ಗೊತ್ತಾಗಕ್ಕಿಲ್ಲ ಅನ್ಕೊಬಿಟ್ಟಿದೀಯೋ? ಏನು ಕತೆ ನಿಂದು? ಹಾಂ, ಏನ್ಲೆ ಕತೆ ನಿಂದು? ಒಂದು ಗೊತ್ತಾಯ್ತಾನಿಲ್ವಲ್ಲ ನಿನ್ನ ಆಟಗಳು? ನಿನ್ನ ಆಟಗಳ ಪತ್ತೆ ಹಚ್ಚಕ್ಕೆ ಆಯ್ತಿಲ್ವಲ್ಲ ನಮಗೆ? ಅಯ್ಯೋ ಅಜ್ಜಿ, ನಾನೇನು ಅಜ್ಜಿ ಮಾಡಿದೆ? ಇವರು ಇಲ್ಲೇ ಉಳ್ಕೊಂಡ್ರ, ಅದಕ್ಕೆ ಬಂದು ಕರ್ಕೊಂಡು ಹೋಗೋದು ಅನ್ಕ ಬಂದೆ ಅಷ್ಟೇನೇನು ಇಲ್ಲ. ಅಲ್ಲ, ನಾವು ಅಷ್ಟೊಂದು ಗ್ವಾಗಿಯಾರಿದ್ರು ಬರ್ದ ಹೋದವಳು, ಈಗ ನೀನು ಕರ್ ತಕ್ಷಣ ಬಂದವಳೆ ಅಂದ್ರೆ ಏನು ಅರ್ಥಲೇ? ಏನು ಅರ್ಥ? ಅಲ್ಲ, ಏನು ಹಿಂಗೆ ಆಡ್ತಾ ನೀನು? ಪರವಾಗಿಲ್ಲ, ಅವಳನ್ನ ಕಳ್ಸಿರಲ್ಲ ನೀನೇ ಅಂತ ನಂಗೆ ಚೆನ್ನಾಗಿ ಗೊತ್ತು. ಬಾ ಮನೆಗೆ ಬಾ, ಮಾಡ್ಕೊಟ್ಟನು. ಅಜ್ಜಿ ದೇವ್ರನಿಗೂ ಇಲ್ಲ ಬೇಕಾದ್ರೆ ಅವಳನ್ನೇ ಬತ್ತೆ ಕೇಳಿಬೇಕಾ ನಾನು ಸುಳ್ಳು ಹೇಳಿದ್ರೆ. ಇವ್ರು ಬಂದು ಇಲ್ಲೇ ಉಳ್ಕೊಂಡ್ರಲ್ಲ, ಅದಕ್ಕೆ ಅದ ಕರ್ಕೊಂಡು ಹೋಗೋದು ಅನ್ಕ ಬಂದೆ. ಅದಲ್ದನೆಯ ನನಗೆ ನಿಜಕ್ಕೂ ಹಸಿ ಬೇಜಾರಾಗ್ಲಿಲ್ಲ ಕಣಜ್ಜಿ, ಭಾಳ ಬೇಜಾರಾಗೋಯ್ತು. ಪಾಪ ಏನಾದಲ್ಲಿ ನಾನು ಒಂದು ಹೆಣ್ತಾನೆ. ಓಹೋ, ಪರವಾಗಿಲ್ಲ ಕಣವ, ಈಗ್ಲಾರೇ ಒಪ್ಕೊಂಡಲ್ಲ ನಾನು ಒಂದು ಹೆಣ್ಣು ಅಂತವ. ಹ್ಞೂ ಹೇಳು ಹೇಳು, ಮುಂದೆ ಕೇಳು. ಅಜ್ಜಿ ಏನು ಅಜ್ಜಿ ಪಜ್ಜಿ ಓಸಿಯಾ ಯಾವ ಬುದ್ಧಿ ಕಲಿ ನೀನು? ಸರಿಯಾಗಿ ಇಳಿಸ್ಬಿಟ್ಟನು ಮರುವದಿಯ. ಅಲ್ಲ ಅಲ್ಲ, ಜಾಸ್ತಿಯಾ ಮಾತು ಕಿತ್ತಾಡ್ಬೇಡ, ಸರಿಯಾಗಿ ಇಳಿಸ್ತೀನಿ ಮರುವದಿ ಕಂಡಿದ್ದಿ ಹೆಂಗೆ ಇಳಿಸ್ತೀನಿ ಅಂದ್ಬಿಟ್ಟು. ಮರುವದಿಂದ ಅವಳು ಕರ್ಕ ಬಂದ್ರೆ ಸರಿ ಆಯ್ತು, ಇಲ್ದವ್ರು ಮಾತ್ರ ನಿನಗೆ ಮನೆ ಒಳಗೆ ಜಾಗಿಲ್ಲ. ಕರ್ಕ ಬತ್ತೇನೆ ಕಣಜ್ಜಿ, ಕರ್ಕ ಬತ್ತೇನೆ ಸುಮ್ಕಿರಿ. ಒಂದೇ ಕುಟ್ರಿದಂತಲ್ಲ, ಈ ಮೂರು ಜನ ಬರಕದ್ದ ಬುಡಿ. ನಾನು ಬೇಕಾದ್ರೆ ಬಸ್ಸಿಗೆ ಬರ್ತೀನಿ, ಅವರಿಬ್ಬರನ್ನೇ ಕೂಟ್ರು ಕಳಿಸ್ತೀನಿ. ಇಲ್ಲಕತು ಬಿಡು ಲತಾ, ನೀವು ಇಬ್ರು ಹೋಗಿ, ನಾನು ಬಸ್ಸಲ್ಲಿ ಬರ್ತೀನಿ. ಅಯ್ಯೋ ಹುಷಾರಿಲ್ದೋದಳು ನೀನು, ಅದಕ್ಕೆ ನಡಿ. ಹ್ಞೂ ಕೂಟ್ರಲ್ಲೇ ನಡಿ, ನಾನೇ ಬಸ್ಸಲ್ಲಿ ಬರ್ತೀನಿ.
ಏನಿಲ್ಲ ಕಣ್ ಬಾ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೋದು ಕಣ, ನಡೀರಿ.
ಬೇಡ ಬೇಡ, ಮೂರು ಮೂರು ಜನ ಹೋದಾರ, ಕೂಟ್ರಲ್ಲಿ ಬೇಡಕಂತೆ. ನಾನು ಬರ್ತೀನಿ, ನಡೀರಿ ನೀವು. ಅಜ್ಜಿ ಆಯಿತು, ಕರ್ಕ ಬರ್ತೀವಿ ಬಿಡಿ. ಹಾಂ ಹಾಂ, ಕರ್ಕ ಕರ್ಕ ಬನ್ನಿ ಮತ್ತೆ.
ಬಸ್ ಗಿಸಲ್ ಬಂದು ಬರ್ತೀನಿ ಅಂದಳು, ಅವಳಿಗೆ ಹಾಕಿಲ್ಲ ತಲೆಗಿರಿ ಸುತ್ತದು. ನೀನೇ ಬಸ್ಸಿಗೆ ಬಾ, ಅವಳನ್ನ ಕೂಟ್ರಗಸ್ಸು. ಸರಿ ಸರಿ ಅಜ್ಜಿ, ಆಯಿತು. ಮೀನಾಕ್ಷಿ, ನಡಿ ಮತ್ತೆ ಹೋಗದೆ. ನಾನು ಬರ್ತೀನಿ ನಡ್ರಿ. ಇಲ್ಲಿ ಪಕ್ಕದ ಮನೆ ಹುಡುಗನ ಕೈಲಿ ಬಿಡ್ಸ್ಕೊತೀನಿ, ನೀನು ಕೂಟ್ರತ್ ನಡಿ.
ಏ ನಡಿ, ಬೇಡ ಬಾ ನಡಿ.
ನಾನು ಹೇಳ್ದಷ್ಟು ಹೇಳಿ. ಲತಾ, ನೀನು ನಡಿ, ನೀನು ಕೂಟ್ರಲ್ಲಿ. ನಾನು ನಮ್ಮ ಪಕ್ಕದ ಮನೆ ಹುಡುಗಂದು ನಿಮ್ಮ ಜೊತೆ ಕೂಟ್ರಲ್ಲಿ ಬೇರೆ ಕೂಟ್ರೆ ಬರ್ತೀನಿ ನಾನು, ನಡಿ. ಸರಿ ಮತ್ತೆ ಬಾ, ಅದು ಯಾರೋ ಕರಿ ಮತ್ತೆ. ಸರಿ ಸರಿ, ಬರ್ತೀನಿ ನಡಿ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಅಯ್ಯೋ ಹೋಗೋದೇ ಬೇಡ, ಅವ್ರ ಮಧ್ಯದಲ್ಲಿ ನಾನು ಯಾಕೆ ಮುಳ್ಳಾಗಿರೋನೆ ಅಂತ ನನಗೆ ಹೋಗೋಕ್ಕೂ ಇಷ್ಟ ಇಲ್ಲ. ಏನು ಮಾಡೋದು, ನನಗೆ ನಿಜವಾಗ್ಲೂ ಒಸಿ ಬೇಜಾರಾಗಿಲ್ಲ. ಈ ಅತ್ತಾಗಿ ನೋವೇ ಅವಳು ಬೇಜಾರು ಮಾಡ್ಕೊತಾಳೆ. ಹೆಂಗೋ ಅಪ್ಪ ಮಕ್ಕಳು ಸಂಬಂಧ ಚೆನ್ನಾಗದೆ. ನನ್ನಿಂದಂತೂ ಅವ್ರು ಸಂಪೂರ್ಣವಾಗಿ ಪ್ರೀತಿ ಕೊಡೋಕ್ಕಾಗಲಿಲ್ಲ. ನಾನು ಇವತ್ತಿದ್ದು ನಾಳೆಗೆ ಸಾಯೋಳು. ಅಪ್ಪ ಮಕ್ಕಳನ್ನ ಯಾಕೆ ದೂರ ಮಾಡಾನೆ? ನಮ್ಮ ಅಪ್ಪ ನಮ್ಮ ಅಮ್ಮನ ಸಾಯಕಾಲದಲ್ಲೂ ನೋಡ್ಕೊಳ್ಳಿಲ್ಲ ನೀನು, ನಾನು ಬಿಟ್ಟು ಹೋಗಿದ್ದೆ. ಒಂದು ವಾರ 15 ದಿವಸ ನೋಡ್ಕೊಳಕ್ಕಾಗಿಲ್ಲ ಅನ್ಕೊಂಡು ಅವ್ರ ಅಪ್ಪನ ಕೊಟ್ಟು ಅವಳು ಮುನ್ಸ್ ಕಟ್ಕೊಳ್ಳೋದು ಬೇಡ, ಏನು ಬೇಡ. ಇರೋ ಗಂಟ ಹೆಂಗೋ ಅವಳು ಟ್ರೈನಿಂಗಿಂದ ಬರೋ ಗಂಟವ ಹೆಂಗೋ ಕಾಲ ಕಳಿತೀನಿ. ಆಮೇಲೆ ಬಂದಮೇಲೆ ಮೈಸೂರಿಗೆ ಹೋಗ್ತೀನಿ. ಇನ್ನೇನು ಮಾಡೋಂಗಿಲ್ಲ, ಇನ್ನೇನು ಮಾಡಂಗಿದ್ದದ್ದು ನಾನು. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.
ನಡಿ ಮತ್ತೆ ಅದು ಯಾರು ಹೇಳು.
ನಾನು ಹೇಳ್ತೀನಿ ನಡೀರಿ, ನೀವು ಬತ್ತಿ ನಡೀರಿ. ನಾನು ಏ ನಡಿ ಮೀನಾಕ್ಷಿ, ಈಗ ನಾವು ಅಷ್ಟು ದೂರ ಹೋಗ್ಬಿಟ್ಟು ತಿರ್ಗಾ ಬರ್ನಿವಲ್ಲ ಅಂತ ತಿರ್ಗಾ ವಾಪಸ್ ಬರವ. ಮೊದಲು ಯಾರಿಗೆ ಹೇಳು, ನೀನು ಮುಂಚೆಗೆ ಹತ್ಬಿಟ್ಟು ಕೂಟ್ರಲ್ಲಿ ಮುಂದಕ್ಕೆ ಹೋಗು, ನಾವು ಹಿಂದ್ಗಡೆಯಿಂದ ಬರ್ತೀವಿ ನಡಿ. ಸರಿ ಆಯಿತು, ನಡೀರಿ ಆಯ್ತು ನಡೀರಿ. ಅಲ್ಲಿ ಪಕ್ಕದ ಮನೆ ಹುಡುಗ ಕರೆದ್ರು ಬರ್ತಾನೆ ಕಣ, ಬಿಟ್ಕೊಂಡು ಬರ್ತಾನಂತೆ. ಸರಿ ಸರಿ ಬಾ ಮತ್ತೆ.